ಬಿಹಾರ ಮತಯುದ್ಧ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಕೆಲವೇ ಕ್ಷಣಗಳಲ್ಲಿ ಬಿಹಾರ ಕದನದ ಫಲಿತಾಂಶ ಹೊರಬೀಳೋದಕ್ಕೆ ಶುರುವಾಗುತ್ತೆ. Asianet Suvarna News ನಲ್ಲಿಯೇ ಕ್ಷಣ ಕ್ಷಣದ ಮಾಹಿತಿ ನೀಡ್ತಾ ಹೋಗ್ತೀವಿ. ಬಿಹಾರ ಫಲಿತಾಂಶದ ಬಗ್ಗೆ ಫಾಸ್ಟ್ ಅಂಡ್ ಫಸ್ಟ್ ಮಾಹಿತಿಯ ವಿವರಣೆ ಇರುತ್ತೆ. ಈ ಬಾರಿ ಹೆಚ್ಚುವರಿ ಮತದಾನ ಯಾರಿಗೆ ಲಾಭ? ಕೆಲವೇ ಕ್ಷಣಗಳಲ್ಲಿ ಬಿಹಾರ ಕದನದ ಫಲಿತಾಂಶ ನಿಮ್ಮ ಮುಂದೆ. Asianet Suvarna News ನಲ್ಲಿ ಕ್ಷಣ ಕ್ಷಣದ ಅಪ್ಡೇಟ್ಸ್, ಕ್ಷಣ ಕ್ಷಣದ ಮಾಹಿತಿ ನೀಡ್ತಾ ಹೋಗ್ತೀವಿ. ಬಿಹಾರ ಫಲಿತಾಂಶದ ಬಗ್ಗೆ ಫಾಸ್ಟ್ ಅಂಡ್ ಫಸ್ಟ್ ಮಾಹಿತಿ. ಈ ಬಾರಿಯ ಹೆಚ್ಚುವರಿ ಮತದಾನ ಯಾರಿಗೆ ಲಾಭ ಆಗತ್ತೆ, ಫಲ ನೀಡುತ್ತಾ? ಚುನಾವಣಾ ಆಯೋಗದ ಮತ ಪರಿಷ್ಕರಣೆ ಯಾವ ಪಕ್ಷಕ್ಕೆ ವರದಾನ ಆಗತ್ತೆ ಹೆಚ್ಚಿನ ಮತದಾನ? ಚುನಾವಣಾ ಆಯೋಗ ಮತ ಪರಿಷ್ಕರಣೆಯ ಬಗ್ಗೆ ವಿಪಕ್ಷಗಳು ಈಗಾಗಲೇ ದೊಡ್ಡ ದೊಡ್ಡ ಆರೋಪಗಳನ್ನ ಮಾಡಿದ್ವು. ಆ ಆರೋಪದ ಇಫೆಕ್ಟ್ ಆಗತ್ತಾ ಅಥವಾ ಚುನಾವಣಾ ಆಯೋಗದ ಮತ ಪರಿಷ್ಕರಣೆಯ ಇಂಪ್ಯಾಕ್ಟ್ ಆಗತ್ತಾ? ಆ ಇಂಪ್ಯಾಕ್ಟ್ ಯಾರಿಗೆ ಲಾಭ ಆಗತ್ತೆ? ದಾಖಲೆಯ ಪ್ರಮಾಣದ ಬಿಹಾರ ಚುನಾವಣೆಯ ವೋಟಿಂಗ್ ಈ ಬಾರಿ ನೋಡಿದ್ದೀವಿ. ಅರವತ್ತ ಏಳು ಪಾಯಿಂಟ್ ಒಂದು ಶೇಕಡ ಮತದಾನ, ಶೇಕಡ ಹತ್ತು ಪರ್ಸೆಂಟ್ ಮತದಾನ ಜಾಸ್ತಿ ಆಗಿದೆ. ಇದು ದಾಖಲೆ, ಇತಿಹಾಸ. ಬಿಹಾರ ಎಲೆಕ್ಷನ್ನಲ್ಲಿ ಐವತ್ತು ಪ್ಲಸ್ ಶೇಕಡ ಮತದಾನವನ್ನಷ್ಟೇ ಇಲ್ಲಿವರೆಗೆ ನೋಡಿದ್ದ ರಾಜ್ಯ ಈ ಬಾರಿ ಇತಿಹಾಸ ಬರೆದಿದೆ. ಈ ದಾಖಲೆಯ ನಂಬರ್ ಯಾರಿಗೆ ಪ್ಲಸ್ ಆಗತ್ತೆ, ಯಾರಿಗೆ ಮೈನಸ್ ಆಗತ್ತೆ? ಹೆಚ್ಚಿನ ಪ್ರಮಾಣದಲ್ಲಿ ಹರಿದು ಬಂದಿರುವ ಈ ಓಟ್ಗಳು ಯಾರಿಗೆ ಲಾಭ ಆಗತ್ತೆ? ಮಹಾಗಠಬಂಧನ್ ಎನ್ ಡಿ ಎ ನಡುವೆ ಯಾರು ಈ ಬಾರಿಯ ಅಧಿಕಾರದ ಚುಕ್ಕಾಣಿ ಹಿಡಿತಾರೆ? ನಿತೀಶ್ ಕುಮಾರ್ ತಮ್ಮ ಸಿಂಹಾಸನ ಉಳಿಸಿಕೊಳ್ಳೋದ್ರಲ್ಲಿ ಸಫಲರಾಗ್ತಾರಾ ಅಥವಾ ಮಹಾಗಠಬಂಧನ್ನ ತೇಜಸ್ವಿ ಯಾದವ್ ಕಮಾಲ್ ಮಾಡ್ತಾರ? ಲೋಕಸಭೆಯಲ್ಲೂ ಕೂಡ ಐವತ್ತಾರು ಪಾಯಿಂಟ್ ಮೂರು ಶೇಕಡ ವೋಟಿಂಗ್ ಆಗಿತ್ತು. ಆದರೆ ವಿಧಾನಸಭೆಯಲ್ಲಿ ಅರವತ್ತ ಏಳು ಪಾಯಿಂಟ್ ಒಂದು ಶೇಕಡ ಮತದಾನ ಆಗಿದೆ. ಅಂದ್ರೆ ಲೋಕಸಭೆಯಿಂದ ವಿಧಾನಸಭೆಯ ಒಳಗೆ ಹತ್ತು ಪಾಯಿಂಟ್ ಎಂಟು ಶೇಕಡ ಮತದಾನ ಜಾಸ್ತಿ ಆಗಿದೆ. ಈ ಬಾರಿ ಮಹಿಳಾ ಮತ್ತು ಯುವ ಜನತೆಯ ವೋಟ್ ಬಹಳ ಮುಖ್ಯ. ಜಂಗಲ್ ರಾಜ್ ಅಂತ ಈಗಾಗಲೇ ಎನ್ ಡಿ ಎ ಮಹಾಗಠಬಂಧನ್ ವಿರುದ್ಧ ಪ್ರಚಾರ ಮಾಡಿದೆ. ಆದರೆ ಈ ಬಾರಿಯ ಯೂತ್ ಇಪ್ಪತ್ತು ವರ್ಷಗಳ ಹಿಂದಿನ ಜಂಗಲ್ ರಾಜ್ ಅವರಿಗೆ ಅರ್ಥ ಆಗತ್ತಾ? ಈ ಆರೋಪಗಳ ಇಂಪ್ಯಾಕ್ಟ್ ಇಂಪ್ಯಾಕ್ಟ್ ಯುವ ಜನರ ಮೇಲೆ ಹೇಗಾಗತ್ತೆ? ಪ್ರತಿ ಬಾರಿ ವರ್ಕ್ ಆಗುವ, ಪ್ರತಿ ಬಾರಿ ಪರಿಣಾಮ ಬೀರುವ ಜಾತಿ ಲೆಕ್ಕಾಚಾರಗಳು ಈ ಬಾರಿಯೂ ಕೂಡ ಬಿಹಾರದ ಭವಿಷ್ಯ ಬರೆಯುತ್ತಾ ಅಥವಾ ಮಹಿಳಾ ಮತ್ತು ಯುವಕರ ಮತದಾನ ಇತಿಹಾಸ ಬದಲಾಯಿಸುತ್ತಾ?
ಅಂತಿಮ ಕ್ಷಣಗಳಲ್ಲಿ ಬಿಹಾರ ಮತದಾನದಲ್ಲಿ ಎಂ ವೈ ಫ್ಯಾಕ್ಟರ್ ವರ್ಕ್ ಮಾಡ್ತಾ ಇರುತ್ತೆ, ಅಥವಾ anti M Y factor, Muslim Yadav factor work ಮಾಡುತ್ತೆ, ಅಥವಾ anti Muslim Yadav factor work ಮಾಡುತ್ತೆ. ಈ ಬಾರಿ ಈ ಎರಡೂ ಬಣಕ್ಕೆ ಇರೋದು ಮಹಿಳಾ ಮತ್ತು ಯೂತ್. ಎಂ ವೈ ಅಂದ್ರೆ ಮಹಿಳೆ ಮತ್ತು ಯೂತ್ ಪರಿಣಾಮಗಳು ಜಾಸ್ತಿ ಆಗಿರುತ್ತೆ. ಮಹಿಳೆಯರ ಮನಸ್ಸು ಗೆದ್ರೆ ಆ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಈ ಹಿಂದೆ ಕಳೆದ ವರ್ಷದ ಚುನಾವಣೆಗಳಲ್ಲೂ ಕೂಡ ಮಹಿಳೆಯರು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿಯೇ ಮಹಿಳೆಯರ ಕೇಂದ್ರೀಕೃತ ಘೋಷಣೆಗಳಾಗಿವೆ. ನಿತೀಶ್ ಕುಮಾರ್ ಈಗಾಗಲೇ ಮಹಿಳೆಯರಿಗೆ ಬಂಪರ್ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ತೇಜಸ್ವಿ ಯಾದವ್ ನೀವು ಗೆಲ್ಲಿಸಿಕೊಡಿ, ಜನವರಿಯಿಂದ ಬಂಪರ್ ಕೊಡುಗೆಗಳು ಬರುತ್ತೆ ಅಂತ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಉದ್ಯೋಗವನ್ನ ಮುಖ್ಯ ಚುನಾವಣೆಯ ವಿಷಯವಾಗಿ ಇಟ್ಕೊಂಡಿದ್ದಾರೆ. ಪ್ರತಿ ಮನೆಗೂ ಕೂಡ ಸರ್ಕಾರಿ ಉದ್ಯೋಗ ಅಂತ ಮಹಾಗಠಬಂಧನ ತೇಜಸ್ವಿ ಯಾದವ್ ಘೋಷಣೆ ಮಾಡಿದ್ದಾರೆ. ಅದರ ಸಾಧ್ಯಾಸಾಧ್ಯತೆಗಳು ಬೇರೆ, ಆದರೆ ಬಿಹಾರಿಗಳ ಮೇಲೆ ಇದರ ಇಂಪ್ಯಾಕ್ಟ್ ಎಷ್ಟಿರುತ್ತೆ? ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಸೇರಿದಂತೆ ಬಿಹಾರ ಯುವಕರು ಕೆಲಸಕ್ಕಾಗಿ ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಹೋಗ್ತಾರೆ. ಆದ್ರೆ ಈ ಬಾರಿಯ ಕೊಡುಗೆಗಳ ಘೋಷಣೆ ಹಾಗೆ ವಲಸೆ ಹೋಗುವ ಯುವಕರನ್ನ ವಾಪಸ್ ಎಳೆದುಕೊಂಡು ಬಂದು ಮತಗಟ್ಟೆಯಲ್ಲಿ ಮತದಾನ ಮಾಡುವಂತೆ ಮಾಡಿದ್ಯಾ? ಈ ಪ್ರಶ್ನೆಗಳು ಇನ್ನು ಕೆಲವೇ ಹೊತ್ತಿನಲ್ಲಿ ಉತ್ತರ ಕಂಡುಕೊಳ್ಳುತ್ತವೆ. ಏಳು ಗಂಟೆಯಿಂದ ಕೌಂಟಿಂಗ್ ಸ್ಟಾರ್ಟ್ ಆಗತ್ತೆ. ಅಖಾಡ ರೆಡಿ ಆಗಿದೆ. ಚುನಾವಣಾ ಪೂರ್ವ ಸಮೀಕ್ಷೆ ಮತ್ತು ಮತಗಟ್ಟೆ ಸಮೀಕ್ಷೆಗಳನ್ನ ನೀವು ನೋಡ್ತಾ ಇದ್ದೀರಿ. ಎಲ್ಲವೂ ಕೂಡ ಎನ್ ಡಿ ಎ ಪರವಾಗಿವೆ. ಆದರೆ ಸಮೀಕ್ಷೆಗಳು ಸಮೀಕ್ಷೆಗಳಷ್ಟೇ, ಅವು ನಿಜವೇ ಆಗಬೇಕು ಅನ್ನೋ ಯಾವ ಉದ್ದೇಶವೂ ಇರೋದಿಲ್ಲ ಅಥವಾ ಆಗಲೇಬೇಕು ಅಂತಿಲ್ಲ. ಚುನಾವಣಾ ಪೂರ್ವ ಸಮೀಕ್ಷೆಗಳು, ಮತಗಟ್ಟೆ ಸಮೀಕ್ಷೆಗಳು ಎಲ್ಲವೂ ಕೂಡ ಉಲ್ಟಾ ಹೊಡೆದಿರುವ ಹಲವಾರು ರಿಸಲ್ಟ್ಗಳನ್ನ ನಾವೀಗಾಗಲೇ ದೇಶದಲ್ಲಿ ನೋಡಿದೀವಿ. ಈ ಬಾರಿ ಬಿಹಾರ ಚುನಾವಣೆಯಲ್ಲಿ ಸಮೀಕ್ಷೆಗಳು ಹೇಳಿದ್ದೇ ನಿಜ ಆಗತ್ತಾ ಅಥವಾ ಉಲ್ಟಾ ಹೊಡೆಯುತ್ತಾ? ಪ್ರಮುಖ ಚುನಾವಣಾ ಸಮೀಕ್ಷಾ ಸಂಸ್ಥೆಗಳು ಹೇಳಿರೋದು ಈ ಬಾರಿ ಎನ್ ಡಿ ಎಗೆ ಬಹುಪರಾಗ್ ಅಂತಾರೆ ಜನ ಅಂತ. ಆದರೆ ಮಹಾಗಠಬಂಧನ್ ಚುನಾವಣಾ ಓಟ್ ಚೋರಿ ಆರೋಪ, ಹೆಸರುಗಳ ಡಿಲೀಟ್ ಮಾಡೋ ಆರೋಪ ನಿರಂತರವಾಗಿ ಮಾಡಿ ಮಾಡಿಕೊಂಡು ಬರ್ತಾ ಇದೆ. ಇದರ ಜೊತೆ ಜೊತೆಗೆ ನಿತೀಶ್ ಕುಮಾರ್ ವಿರುದ್ಧ ಕೂಡ ಆರೋಪ ಮಾಡಿದ್ದಾರೆ. ಇದು ಪ್ಲಸ್ ಆಗತ್ತಾ ಮಹಾಗಠಬಂಧನ್ಗೆ ಅಥವಾ ಮೋದಿ ಮತ್ತು ನಿತೀಶ್ ಕುಮಾರ ಜೋಡಿಗೆ ಬಹುಪರಾಗ ಅಂತ ಹೇಳುತ್ತಾ ಮತ್ತೊಂದು ಸಲ?
ಈ ಬಾರಿ ಕಾಸ್ಟ್ ಪಾಲಿಟಿಕ್ಸ್ ಆಗತ್ತಾ, ಡೆವಲಪ್ಮೆಂಟ್ ಪಾಲಿಟಿಕ್ಸ್ ಆಗತ್ತಾ? ಬಿಹಾರದಲ್ಲಿ ಕಾಸ್ಟ್ ಪಾಲಿಟಿಕ್ಸ್ ಪ್ರತಿ ಬಾರಿಯೂ ಇತಿಹಾಸ ಬರೆದಿದೆ. ಈ ಬಾರಿ ಬದಲಾವಣೆ ಇರತ್ತಾ, ವ್ಯತ್ಯಾಸ ಇರತ್ತಾ? Asianet Suvarna News ನಲ್ಲಿ ಪ್ರತಿ ಕ್ಷಣದ ಫಾಸ್ಟ್ ಅಂಡ್ ಫಸ್ಟ್ ಮಾಹಿತಿ ನೀಡ್ತಾ ಹೋಗ್ತೀವಿ.
ಇದು Asianet news network ಪ್ರಸ್ತುತಿ.